ಇಂದು ನಮ್ಮೂರಿನಲ್ಲಿ ವರ್ಷದ ಮೊದಲ ಮಳೆರಾಯ ಭೂರಮೆಯನ್ನು ತಂಪಾಗಿಸುವ ಒಂದು ಸಣ್ಣ ಪ್ರಯತ್ನ ಮಾಡಿದ್ದಾನೆ. ಧಗಧಗಿಸುವ ಬಿಸಿಲ ಬೇಗೆಗೆ ಭೂರಮೆಯನ್ನು ತನ್ನ ಹನಿಗಳಿಂದ ತಂಪೆರೆದ ಕ್ಷಣ. ಈ ಬಾರಿ ಬಿಸಿಲಿನ ತಾಪ ಹಿಂದೆಂದೂ ಕಾಣದಷ್ಟು ಅತಿರೇಕಕ್ಕೆ ಹೋಗಿರೋದು ನಮ್ಮ ನಿಮ್ಮೆಲ್ರಿಗೂ ಕೂಡ ಗಮನದಲ್ಲಿರುವಂಥದ್ದು. ಸೊ ಇಂಥ ಸಮಯದಲ್ಲಿ ಒಂದಷ್ಟು ಸಣ್ಣ ಪ್ರಯತ್ನ ನಾಡಿನ ಹಲವಾರು ಕಡೆ ಆಗ್ತಿ ಆಗಿರುವಂಥದ್ದು ಒಂದು ಖುಷಿ ವಿಚಾರ. ಮಳೆ ದೊಡ್ಡ ಪ್ರಮಾಣದಲ್ಲಿಲ್ಲ ಅಂದ್ರೂ ಕೂಡ ಸಣ್ಣ ಪ್ರಮಾಣದಲ್ಲಿ ಮಳೆ ಬಂದಿದೆ. ಸೊ ಮುಂದಾದರೂ ಮಳೆರಾಯ ಕೃಪೆ ತೋರಿ ರೈತರನ್ನು ಸಂರಕ್ಷಿಸಲಿ. ಶುಭವಾಗಲಿ.